ನೆಲ ಚಿಗುರುವುದೇ ದಾರಿಯೇ ಬರಿ ಬಯಲು, ಹಾರಿ ನಲಿಯದೆ ನಭ ಸೇರುವುದೇ ಕೀರದ ಮನಗೊನಲು. ಕನಸು ಮೂಡದೆ ಮನವು ಹಾಡದು, ದಿನಪ ನಿಲ್ಲದೆ ವನಜ ಅರಳದು. ಸಾರಿದೆ ಜೀವನ ಸೂತ್ರ, ಇದೇ ಇದೇ ಶುಭ ನಕ್ಷತ್ರ. ಸಾರಿದೆ ಜೀವನ ಸೂತ್ರ, ಇದೇ ಇದೇ ಶುಭ ನಕ್ಷತ್ರ, ಇದೇ ಇದೇ ಶುಭ ನಕ್ಷತ್ರ, ಇದೇ ಇದೇ ಶುಭ ನಕ್ಷತ್ರ.
ಮದುವೆಯ ತಪ್ಪಿಸುವೆ ಬೆದರುವುದೇ ತಗೆ ಬೆದರುವುದೇಕೆ ಬೆದರುವುದೇ ತಗೆ ಬೆದರುವುದೇ ತಗೆ ಬೆದರುವುದೇ ತಗೆ ತಂದೆಯು ಬಲಿದೀಗ ಮದುವೆಯ ಗುಮ್ಮೆಂತು ಆ ಒಂದು ಕ್ಷಣ ನನ್ನ ಮನ ಎಲ್ಲೋ ತೇಲೋಯ್ತು. ನೀ ಮುಡಿದ ಮಲ್ಲಿಗೆ ಹೂವಿನ ಗಂಧ ಕರೆತಂದು ಊರಿಂದ, ನೀ ಮುಡಿದ ಮಲ್ಲಿಗೆ ಹೂವಿನ ಗಂಧ ಕರೆತಂದು ಊರಿಂದ. ಕಣ್ತುಂಬ
ನನ್ನ ವೈರಿ, ನನ್ನ ವೈರಿ ಪದ್ಮಶೇಖರ.
ಮಂಟಪನು ತುಂಬಿದೆ. ಕಡಲ ಮನಸ್ಸಿಂದ ಒಡಲ ಸಿರಿಯಿಂದ ಮನದಿ ಮಧು ತುಂಬಿದೆ. ನಾನೇ ಪಟವ ನೀನೇ ಸೂತ್ರ ಜೀವ ಗೆಳತಿಯೇ. ಆ ಬೇಕು ಈ ಲೋಕ ಯಾರಿಗೆ ಯಾಕೆ ನಂಬಬೇಕಾ, ಯಾರಿಗೆ ಬೇಕು ಈ ಲೋಕ, ಯಾರನ್ನು ಯಾಕೆ ನಂಬಬೇಕಾ? ತೋರದು
ಎಲ್ಲಿ ಹೋಗ್ತೀಯ ಅಲ್ಲಿ ಏನಾಗ್ತದೆ ಅಲ್ಲೇ ನೆಲೆ ಆಗಿರು. ಅಲ್ಲಿ ಏನು ಸರಿ ಇಲ್ಲ ಅಂದ್ರೆ ಅಲ್ಲಿಂದ ಹೋಗುದೆ.
ಹೌದಾ? ಇಷ್ಟೊಳಗೆ ಎಲ್ಲೂ ನೆಲೆ ಇಲ್ಲ.
ನೆಲೆ ಸಿಗಲಿಲ್ಲ.
ಓ ಪಾಪ, ನೆಲೆ ಇಲ್ಲ ಅಂತ. ನೆಲೆ ಸಿಗ್ಲಿಲ್ಲ, ನೀರು ಜಾಸ್ತಿ ಇತ್ತಲ್ಲ.
ಕೊಂತು ಗೆಡೆಯಗ
ರೂಪರಾಶಿಯು ಕ್ಷಮೆಯ ಕೇಳುವುದು. ಆ ಚಂದವೇ ನೀವಿಂತು ಕ್ಷಮೆಯ ಕೇಳುವುದು. ಕುಂದವಲ್ಲಿಯ ಮುಂದೆ ಚೂತವಾಗುವುದು, ಕುಂದವಲ್ಲಿಯ ಮುಂದೆ ಚೂತವಾಗುವುದು.
ಇರುವುದು ಕಲ್ಲು ದೇವರು, ನಿಜವಾದ ದೇವರು ನಾನಲ್ಲವೇ?
ಹಾ,
ಎಲ್ಲವನ್ನೂ ಅಕಾಲ ತ್ರಿಕಾಲ ಜ್ಞಾನದಿಂದ ತಿಳ್ಕೊಳ್ಳುವನು ನಾನು. ದೇವರು ನಾನೇ.
ಅಕಾಲ ತ್ರಿಕಾಲ ಯಾವ್ದು ಹೇಳು?
ಯಾವುದೋ ಒಂದು ಕಾಲ ನೀ ಸುಮ್ಮನೆ.
ಅಂದ್ರೆ ನೀ ಸುಳ್ಳಲ್ಲ, ನಾ ನಾವೇ ಹೆಡ್ರು,
ದೇವರು ನಾವೇ.
ಹೌದು, ಹ್ಮ್ ಹ್ಮ್ ಹಾ ಹಾ,
ಅವರಲ್ಲ, ನಾವೇ ಹೆಡ್ರು. ಯಾಕೆ ಅವ್ರು ಹೇಳಿ ಕೇಳಿಲ್ವಾ? ಸುಮ್ಮನೆ ಕಲ್ಲಿನ ಮೂರ್ತಿಗೆ ಕೈ ಮುಗಿಯುವುದು ಯಾಕೆ?
ಅಂತ ದೇವಸ್ಥಾನಕ್ಕೆ ನಾವು ಇಂಥವ್ರನ್ನ ಕರಿ.
ಚಂಚಲಾಕ್ಷಿಯ ಕುರಿತ ಕಾಮನು ಸಂಚಿನಲ್ಲಿ ಸೇರುತ್ತ ಸಾಗರ ಹೊಂಚಿ ಮುತ್ತು ತಲವಳ ನುಡಿಸಿದನು ಕಾಮಭಾವದನ್ಯೇ. ಬಾಣಚಂದಿರ ತರುಣಿಯೋಗುತ ತಾನೇ ಭುವಿಗಿಳಿದ. ಎತ್ತದಿನ ತತ್ತೋಂತದಿಕು ತಗದೆ ತಯತ್ತದಿನ ತತ್ತೋಂತದಿಕು ತಾದಿ ನಿನ್ನನ್ನು ಕೆಣಕಿದ
ಕೂಡ ನಾನು ಸಹಿಸಿಕೊಳ್ತಾ ಇದ್ದೆ. ಆದರೆ ನನ್ನ ಪಾಲಿನ ಮೀಸೆ ಮೀಸೆಯನ್ನು ಮಾಡಿಸಿ ಬಿಟ್ಟಿದ್ರು. ಇಗೋ ಇಗೋ, ಈ ಹೊತ್ತಿನಿಂದ ಈ ಪ್ರತಿಕಾರ ಎನ್ನುವುದು ಇನ್ನು ಗಟ್ಟಿಯಾಗುತ್ತಾ ಇದೆ. ಈ ಸಾಗರ ಸೇನಾ ಯಾವ ಕಾರಣಕ್ಕೂ ನಿಮ್ಮನ್ನು ಬಿಡಲಾರ, ಯಾವ ಕಾರಣಕ್ಕೂ ನಿಮ್ಮನ್ನು ಬಿಡಲಾರೆ, ನಿಮ್ಮನ್ನು ಬಿಡಲಾರೆ.
ಅಂಜಗಮನೆ ಚಂದ್ರವದನೆ ರಾಣಿ ಕೋಮಲೆ ಅಂಜಗಮನೆ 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 ಚಂದ್ರವದನೆ ಚಂದ್ರವದನೆ ಚಂದ್ರವದನೆ.
ಜಾಣೆ ಕೋಮಲೆ. ಬಿತ್ತಿ ತಾರೆ ಬೆಳೆದಷ್ಟು ಸಂಭ್ರಮ, ಕತ್ತಲಲ್ಲಿ ಬೆತ್ತಲಾದ ಚಂದ್ರಮ, ಬಿತ್ತಿ ತಾರೆಗಳ ಬೆಳೆದರೆಷ್ಟು ಸಂಭ್ರಮ, ಬಿತ್ತಿ ತಾರೆಗಳ ಬೆಳೆದರೆಷ್ಟು ಸಂಭ್ರಮ. ಬಂದ ನೋಡು ವೇಷ ಮಾಡಿಕೊಂಡು ಹೊಂದಿಸುತ್ತ ಭವ ಹಿಂಡು, ಬಂದ ನೋಡು ವೇಷ ಮಾಡಿಕೊಂಡು ಹೊಂದಿಸುತ್ತ ಭವ ಹಿಂಡು. ಕತ್ತಲಲ್ಲಿ ಬೆತ್ತಲಾದ ಚಂದ್ರಮ, ಬಿತ್ತಿ ತಾರೆಗಳ ಬೆಳೆದರೆಷ್ಟು ಸಂಭ್ರಮ, ಬಿತ್ತಿ ತಾರೆಗಳ ಬೆಳೆದರೆಷ್ಟು ಸಂಭ್ರಮ.
ಏನೋ ಒಂದೇ ಸಲ ಬಂದ್ಬಿಟ್ಟಿಯಲ್ಲ, ಏನೋ ಯಾರು ಇಲ್ಲಿ ಅಂತ ನೋಡ್ಲಿಕ್ಕಾಗುದಿಲ್ಲ ನಿಂಗೆ. ಯಾಕೋ?
ಮನವು ಎಲ್ಲೆ ಮೀರಿತೋ, ಎಲ್ಲಿ ಜಾರಿತೋ, ಮನವು ಎಲ್ಲೆ ಮೀರಿತೋ, ಎಲ್ಲಿಗಲೆಯುತ್ತಿಗುವುದೋ ಏನೋ ನಿಲ್ಲದಾಯಿತೋ, ಮನವು ಎಲ್ಲಿ ಜಾರಿತೋ, ಮನವು ಎಲ್ಲೆ ಮೀರಿತೋ. ಆಗುವ ಪ್ರಣತಿ ಮಾನಿನಿ ಉರಿದು ಬೆಳಗುವ, ಉರಿದು ಬೆಳಗುವ ಪ್ರಣತಿ ಮಾನಿನಿ, ಹರಿವ ನದಿಯೋಲು ಹೆಂಟನ, ಹರಿವ ನದಿಯೋಳು ಹರಿವ ನದಿಯೋಳು ಹೆಂಟನ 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 ದಾರಿಯಲ್ಲಿ, ಕತ್ತಲಿನ ದಾರಿಯಲ್ಲಿ ಶುಭಲಕ್ಷ್ಮಿ ಮೆತ್ತನೆಯ ಹೆಜ್ಜೆಯಲ್ಲಿ, ಶುಭಲಕ್ಷ್ಮಿ ಮೆತ್ತನೆಯ ಹೆಜ್ಜೆಯಲ್ಲಿ. ಮುತ್ತುಗದ ಮರದೊಡಲಲಿ, ಮುತ್ತುಗದ ಮರದೊಡಲಲಿ ಪತ್ರವನ್ನು ಮುತ್ತಿರಿಸಿ ಪೋದಳಲ್ಲಿ, ಪತ್ರವನ್ನು ಮುತ್ತಿರಿಸಿ ಪೋದಳಲ್ಲಿ.
ಮಕ್ಕಳಿಂದ ಓದಿದ್ದೇನೆ.
ಹೌದಾ?
ಅಭಿಪ್ರಾಯ ತಿಳಿಸಲ?
ಮಲ್ಲಿಗೆಯ ಮಧುಬಾಲೆ ತನು ಬಳ್ಳಿಗೆ ಮಾಮರ ಬಾಲೆ, ಮಲ್ಲಿಗೆಯ ಮಧುಬಾಲೆ ತನು ಬಳ್ಳಿಗೆ ಮಾಮರ ಮಾಲೆ, ಮಲ್ಲಿಗೆಯ ಮಧುಬಾಲೆ ತನು ಬಳ್ಳಿಗೆ ಮಾಮರ ಮಾಲೆ. ಪಿಸುಮಾತು ಕರಗಿದ ಮೇಲೆ, ಪಿಸುಮಾತು ಕರಗಿದ ಮೇಲೆ, ನಿಶೆಯೆಲ್ಲ ಬೆಳಗಿದ ವೇಳೆ, ನಿಶೆಯೆಲ್ಲ ಬೆಳಗಿದ ವೇಳೆ, ಹೊಸ ಬಾಳಿನ ಶುಭ ಸಿಂಚನ ಹೊಸದಾಗಿದೆ ಮಂಗಳಗಾನ, ಹೊಸ ಬಾಳಿನ ಶುಭ ಸಿಂಚನ ಹೊಸದಾಗಿದೆ ಮಂಗಳಗಾನ. ಮಲ್ಲಿಗೆಯ ಮಧುಬಾಲೆ ತನು ಬಳ್ಳಿಗೆ ಮಾಮರ ಬಾಲೆ. ನೋಡು ವನದ ಸೊಬಗನು, ನೋಡು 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 ವನದ ಸೊಬಗನು, ನೋಡು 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 ವನದ ಸೊಬಗನು, ವನದ ಮರಣಶೀಯೊಳಗಿರುವ ತಾಯಿಯನು ಕಾಣುತ್ತಲೇ ತರಳ ಗಗನನು ಮರುಗಿ ಮಮ್ಮಲದಿ ಬಸವಳಿಯ ಹೆರಳ ನೀವರಿಸುತ್ತ ವಂದನಳು ಬಾಲಕಗಿ ಪೇಳಿದಳು ಸತ್ಯಗಳ ಆ ನೆಲ ಚಿಗುರುವುದೇ ದಾರಿಯೇ ಬರಿ ಬಯಲು, ಹಾರಿನಲಿಯದೆ ನಭ ಸೇರುವುದೇ ಕೀರದ ಮನಗೊನಲು, ಕನಸು ಮೂಡದೆ ಮನವು ಹಾಡದು ದಿನಪನಿಲ್ಲದೆ ವನಜ ಅರಳದು, ಸಾರಿದೆ ಜೀವನ ಸೂತ್ರ ಇದೇ ಇದೇ ಶುಭ ನಕ್ಷತ್ರ, ಸಾರಿದೆ ಜೀವನ ಸೂತ್ರ ಇದೇ ಇದೇ ಶುಭ ನಕ್ಷತ್ರ, ಇದೇ ಇದೇ ಶುಭ ನಕ್ಷತ್ರ, ಇದೇ ಇದೇ ಶುಭ ನಕ್ಷತ್ರ. ನಾನಾದೆ ಮಮ ಕಂದೋ ಆ ಕರುವ ಕಂಡಿಗೆ ಸುರಭಿ ನಾನಾದೆ ಮಮ ಕಂದ ತರಳ ಎನ್ನಯ ಜೀವನ, ತರಳ ಎನ್ನಯ ಜೀವನ. ಮನವು ಎಲ್ಲಿ ಮೀರಿತೋ ಎಲ್ಲಿ ಜಾರಿತೋ, ಮನವು ಎಲ್ಲಿ ಮೀರಿತೋ, ಎಲ್ಲಿಗಲೆಯುತ್ತಿಗುವುದೋ ಏನೋ, ಎಲ್ಲಿಗಲೆಯುತ್ತಿಗುವುದೋ ಏನೋ, ನಿಲ್ಲದಾಯಿತೋ,
ಶಬಾಷ್ ಶಬಾಷ್.
ಎಲ್ಲಿ ಜಾರಿತೋ ಮನವೋ ನಿಲ್ಲದಾಯಿತು. ದೂರದೊಂದು ತೀರದಿಂದ ತೆರಿ ಪಾರಿಜಾತ ಗಂಧ, ದೂರದೊಂದು ತೀರದಿಂದ ತೆರಿ ಪಾರಿಜಾತ ಗಂಧ, ದಾಟಿ ಬಂದು ಬೇರೆ ಸಾಲ ಪ್ರೀತಿಗಳೆಯ ಮಧುರನು, ಎಲ್ಲಿ ಜಾರಿತೋ ಮನವು ಎಲ್ಲಿ ಮೀರಿತೋ, ಎಲ್ಲಿ ಜಾರಿತೋ ಮನವು ಎಲ್ಲಿ ಮೀರಿತೋ. ದಾರಿಯೇ ಪರಿಬಯಲು ಹಾರಿ ನಲಿಯದೆ ನಭ ಸೇರುವುದೇ ತೀರದ ಮನಗೊನಲು, ಕನಸು ಮೂಡದೆ ಮನವು ಹಾಡದು ದಿನಪ ನಿಲ್ಲದೆ ವನಜಗರಳದು, ಸಾರಿದೆ ಜೀವನ ಸೂತ್ರ ಇದೇ ಇದೇ ಶುಭ ನಕ್ಷತ್ರ, ಸಾರಿದೆ ಜೀವನ ಸೂತ್ರ ಇದೇ ಇದೇ ಶುಭ ನಕ್ಷತ್ರ, ಇದೇ ಇದೇ ಶುಭ ನಕ್ಷತ್ರ.